ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema Saundatti. ಇವತ್ತು ನಾವು ನಮ್ಮವ್ವನ ಕಡೆಯಿಂದ keema recipe ಮಾಡ್ಸೇನಿ. ಅದು ಹೆಂಗೆ ಮಾಡ್ಯಾಳು ನಮ್ಮವ್ವ ಅಂತೇಳಿ ಹೇಳ್ತೇನೆ ಬರ್ರಿ. ಈಗ ಮೊದಲು ಇದು ಮಟನ್ ಕೈಮಾ ಎಲ್ಲ ತೊಗೊಂಡಾರು. ಈಗ ಇದನ್ನು ಏನು ಮಾಡ್ತಾರಂದ್ರೆ ಇದಕ್ಕೆ ಖಾರ, ಉಪ್ಪು ಮತ್ತು ಯಾವುದಾದ್ರೂ ಕೈಮಾ ಮಟನ್ ಮಸಾಲ ಇರಲಿ, ಯಾವುದೂ ಇರಲಿ, ಒಟ್ಟು ಈ ಮಸಾಲ ಹಾಕಿ ಮತ್ತು ಕಲಿಸ್ಬೇಕು. ಯಾಕೆ ಕಲಸತ್ತಾರಂದ್ರೆ ಕಲ್ಲ ಇಲ್ಲ, ಅದಕ್ಕಾಗಿ ಕೈಲೇನೆ ಎಲ್ಲ ಮಿಕ್ಸ ಮಾಡ್ಕೋತಾರೆ ನೋಡ್ರಿ. ಇದು ಒಂದು ಎರಡು ಕೆ ಜಿ ಕೈಮಾ ಐತಿ. ಆ ಎರಡು ಕೆ ಜಿಗೆ ಎಷ್ಟು ಬೇಕಲ್ಲ ರುಚಿಗೆ ತಕ್ಕಷ್ಟು ಖಾರ, ಉಪ್ಪು, ಮಸಾಲೆ ಎಲ್ಲ ಹಾಕಿ ಚಂದಂಗೆ ಮಿಕ್ಸ್ ಮಾಡಿಕೊಂಡು ಅವಾಗ ಏನು ಮಾಡ್ಬೇಕಂದ್ರೆ ರೀ ಉಂಡೆ ಕಟ್ಬೇಕು ನೋಡ್ರಿ. ನಾವೇನು ಕಡ್ಲೆ ಪುಡಿ, ಆ ಪುಡಿ ಬೆಂಗಳೂರು ಸೈಡದು ಹಾಕ್ತಾರಲ್ರಿ, ಆ ಥರ ಯಾವುದೂ ಹಾಕಂಗಿಲ್ಲ. ಈಗ ನೋಡ್ರಿ ಉಪ್ಪು ಸೇರಿಸ್ರು. ಈ ಥರ ನಾವು ಬರೀ ಖಾರ, ಉಪ್ಪು ಮತ್ತು ಮಟನ್ ಮಸಾಲ ಅಥವಾ ಕೈಮಾ ಮಸಾಲ ಯಾವುದಾದ್ರೂ ಇದ್ರೆ, ನೀವು ಇಲ್ಪ ಅಂದ್ರೆ ಮನ್ಯಾಗ ಮಾಡ್ಕೊಂಡಿರುವಂಥ ಗರಂ ಮಸಾಲೆ ಯಾವ್ದಾದ್ರು ಇದ್ದರೂ ಅದನ್ನು ಹಾಕಿ ನೀವು ಚಂದಂಗೆ ಮಿಕ್ಸ್ ಮಾಡ್ಕೊಂಡು ಏನು ಮಾಡ್ಬೇಕಂದ್ರೆ ಉಂಡೆ ಕಟ್ಬೇಕ್ರಿ. ಉಂಡೆ ಕಟ್ಟಿದಾದ್ಮೇಲೆ ತೆಗೆದಿಟ್ಟು ಆಮೇಲೆ ಕೊಬ್ಬರಿ ಮತ್ತು ಟೊಮೆಟೊ ಮತ್ತು ಅಲ್ಲ ಬೆಳ್ಳುಳ್ಳಿ ಮತ್ತೇನಾದರೂ ಒಣ ಐಟಮ್ ಇರ್ತಾವಲ್ರಿ ಮಸಾಲೆವ, ಅವನ್ನೆಲ್ಲ ಹಾಕ್ಕೊಂಡು ರುಬ್ಕೋಬೇಕು ನೋಡ್ರಿ. ಯಾಕಂದ್ರೆ ಆ ವಿಡಿಯೋ ಸ್ಕಿಪ್ ಆಗೈತಿ. ಈ ಥರ ಉಂಡೆ ಕಟ್ಟಿ ಇಟ್ಕೋಬೇಕು ನೋಡ್ರಿ. ಯಾವ ಸೈಜ್ ಮಾಡ್ಕೋತಾರಲ್ಲ ಆ ಸೈಜ್. ಈಗ ಅದು ಸ್ಕಿಪ್ ಆಗಿತ್ತನ್ನ ನಾ ಡೈರೆಕ್ಟ್ ಒಗ್ಗರ್ಣಿಗೆನ ಹೋಗೇವಿ. ಉಳ್ಳಾಗಡ್ಡಿ ಮತ್ತು ಒಂದಿಷ್ಟು ಚಕ್ಕೆ ಮತ್ತು ಪಲಾವ್ದೆಲೆ ಎಲ್ಲ ಹಾಕಿ ಒಗ್ಗರ್ಣೆ ಕೊಟ್ಟು ಆಮೇಲೆ ಮಸಾಲೆ ಎಲ್ಲ ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಂದ್ರೆ ಹಸಿ ವಾಸನೆ ಹೋಗಬೇಕು. ಅದೆಲ್ಲ ಆದ ತಕ್ಷಣ ಈ ಕೈಮಾ ಉಂಡೆ ಅದ್ರೊಳಗೆ ಹಾಕ್ಬೇಕು ನೋಡ್ರಿ. ಹಾಕಿದ ತಕ್ಷಣ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಕುದಿಸ್ಕೋಬೇಕ್ರಿ. ಯಾಕಂದ್ರೆ ಜಾಸ್ತಿ ನೀರು ಹಾಕಬಾರ್ದು ಮತ್ತು ಪದೇ ಪದೇ ಇವನ್ನ ಉಂಡೆಗಳನ್ನು ತಿರುಬೇಡಬಾರ್ದು ನೋಡ್ರಿ. ಯಾಕಂದ್ರೆ ಉಂಡೆ ಒಡಿತಾವು. ಅದಕ್ಕಾಗಿ ಉಂಡೆ ಹಿಂಗೆ ಇರ್ಬೇಕಪ್ಪ ಅಂದ್ರೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನೀರು ಹಾಕಿ ಕುದಿಸ್ಬೇಕ್ರಿ. ನೋಡ್ರಿ ನಮ್ಮವ್ವ ಮಾಡತ್ತಾಳ ಇದು keema recipe ಹೆಂಗೆ ಅನಿಸ್ತು ಏನ ಅಂತ ನೀವು ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ನಿಮ್ಮ ಅವ್ರ ಕಡೆಯಿಂದ ಹಿಂಗೆ ಮಾಡಿಸ್ಕೊಂಡು ಅಡ್ಗೆ ಊಟ ಮಾಡ್ತೀರೇನಂತೇಳಿ ತಿಳಿಸೋದಂತಿ ಮರಿಬ್ಯಾಡ್ರಿ. ನಾ ಮಾಡಿರುವಂಥ ಕೈಮಾದ ರೆಸಿಪಿ, ನಮ್ಮ ಅವ್ವನ ಕಡೆಯಿಂದ ಮಾಡಿಸಿರುವಂಥ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸೋದಂತಿ ಮರಿಬ್ಯಾಡ್ರಿಪ್ಪ. ನೋಡ್ರಿ ಅಂತೂ ಇಂತೂ ನಮ್ಮ ಕೈಮಾ ರೆಡಿ ಆಗೈತಿ. ಬರ್ರೀಗ ಟೇಸ್ಟ್ ಮಾಡೋಣ, ಊಟ ಮಾಡೋಣ. ನೋಡ್ರಿ ಈಗ ನಮ್ಮ ಇದನ್ನು ರೆಡಿ ಮಾಡಿ ಹೇಳತ್ತಾಳು. ಮತ್ತೆ ಸಿಗುಣಂತ ಮುಂದಿನ ರೆಸಿಪಿ ಒಳಗೆ.